ಅದಕ್ಕೆಲ್ಲ ಜಗ್ಗೋ ಮಗ ನಾನಲ್ಲ. ನಾವು ಕನ್ನಡಿಗರು ಯಾರು ಜಗ್ಗುವಂತ ಮನಸ್ತಾಪ ನಮ್ಮಲ್ಲಿ ಇಲ್ಲ. ನಾವೆಲ್ಲ ಒಂದೇ ಮಾತರನ್ನುವಂತ ಶಕ್ತಿಯನ್ನು ತುಂಬಿರೋರು ಕನ್ನಡಿಗರು. ನಮ್ಮ ರೋಮ ರೋಮದಲ್ಲಿ ಕನ್ನಡವನ್ನ ಶಕ್ತಿಯನ್ನ ಬಲ್ಲವರು. ನಾವು ಯಾವಾಗಲೂ ಕನ್ನಡಿಗರು. ನಾವು ಯಾವತ್ತು ಎಲ್ಲದಕ್ಕೂ ಸಿದ್ಧವಾಗಿ ನಿಂತಿರೋರು. ಹಾಗಾಗಿ ಭಾರತ್ ಮಾತಾಕ್ಕೆ, ಮಾಗಡಿ ಕೆಂಪೇಗೌಡಕ್ಕೆ.
ಬಂಧುಗಳೇ, ಬಂಧುಗಳೇ, ಅವ್ರ ಮನೆ ಮುಂದೆಗಡೆ ಇದೇ ತರ ಕಸ ಹಾಕತ್ತಾರ? ಅವ್ರ ಮನೆ ಮುಂದೆಗಡೆ ಹಿಂಗೆ ಕಸ ಹಾಕತ್ತಾರ?
ಹಾಗಾಗಿ ತಾವೆಲ್ಲರೂ ಬಹಳ ಮಾಡ್ದೆ ಮಾತಾಡಿ. ಹಾಗಾಗಿ ನಾನು ಪ್ರಥಮವಾಗಿ ಮಾತಾಡಿದ್ದೀನಿ. ಈಗ ಕನ್ನಡದ ಕಟ್ಟಾಳು, ಕನ್ನಡದ ಪ್ರಕಾಶು, ಮೈಸೂರು ರಸ್ತೆಯಲ್ಲಿ ಅನೇಕ ಹೋರಾಟಗಳನ್ನ ಮಾಡಿದಂತವರು ತಮ್ಮ ಮುಂದೆ ಎರಡು ಮಾತು ಮಾತಾಡಬೇಕು ಅಂತ ಹೇಳ್ತಾ, ನಮ್ಮ ಉದ್ದೇಶ ಇಷ್ಟೇ, ಇವತ್ತು ಇಲ್ಲ ಕರ್ನಾಟಕ ರಾಜ್ಯ ಸರ್ಕಾರದ ವಿರುದ್ಧ ನಮ್ಮ ಧ್ವನಿ ಇಲ್ಲ. ಇವತ್ತು ಡಿ.ಕೆ. ಶಿವಕುಮಾರ್ ಅವರ ವಿರುದ್ಧವಾಗಿ ನಮ್ಮ ಧ್ವನಿ ಇಲ್ಲ. ನಮ್ಮ ಅದರ ಬಗ್ಗೆ ಧ್ವನಿ ಇಲ್ಲ. ಯಾಕೆಂದ್ರೆ ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್, ಡಿ.ಕೆ. ಸುರೇಶ್ ಅವರು, ರೇವಣ್ಣವರು ಎಲ್ಲರೂ ಸೇರಿ ಇವತ್ತು ನಮ್ಮ ಕೆಂಪೇಗೌಡರ ಪ್ರಾಧಿಕಾರವನ್ನ ಮಾಡಿ ಮಕ್ಕಳ ತಂದ ಒಂದು ಶಕ್ತಿಯನ್ನು ಕೊಟ್ಟವ್ರೆ. ಆದ್ರೆ ಒಂದು ದುರ್ದೈವ ಏನಪ್ಪಾ ಅಂದ್ರೆ, ಇಲ್ಲಿನ ಅಧಿಕಾರಿಗಳು, ಇಲ್ಲಿರುವಂತ ಅಧಿಕಾರವನ್ನ ಬಲ್ಲವರು ಈ ಒಂದು ವಿಷಯವನ್ನ ರಾಜ್ಯ ಸರ್ಕಾರದ ಗಮನಕ್ಕೆ ತಂದಿಲ್ಲ.
ಕೆಂಪೇಗೌಡರ ಕಂದಕವನ್ನು ಮುಚ್ತಾ ಇರೋದು.
ಈ ವಿಷಯವನ್ನ ಸರ್ಕಾರದ ಗಮನಕ್ಕೆ ತಂದಿಲ್ಲ. ಇಲ್ಲಿ ಕೆಳಮಟ್ಟದ ಅಧಿಕಾರಿಗಳು, ರಾಜಕಾರಣಿಗಳು ಮಾಡುವಂತ ಕುತಂತ್ರದ ಹೊರತು ಇದು ಯಾವ ಸರ್ಕಾರದವರು ನೀವು ಕೋಟೆಯನ್ನ ಮುಚ್ಚಿ ರಸ್ತೆಯನ್ನ ಮಾಡಿ ಅಂತ ಯಾರು ಆದೇಶ ಕೊಟ್ಟಿಲ್ಲ. ಇವತ್ತು ಕೆಸಿಪಿಯಲ್ಲಿ ರಸ್ತೆ ಮಾಡೋದಕ್ಕೆ ನಮ್ಮ ವಿರೋಧ ಇಲ್ಲ. ನೀವು ಮಾಡ್ತಾ ಇರೋ ಈ ಒಂದು ಕೋಟೆಯ ಕಂದಕವನ್ನ ಮುಚ್ಚಿ, ಇತಿಹಾಸವನ್ನ ತಿರುಚಿ, ಇಲ್ಲಿ ಕೆಂಪೇಗೌಡರ ಇತಿಹಾಸವನ್ನ ಇಲ್ಲದಾಗೆ ಮಾಡಿರುವಂತ ನೀಚತನದ ಬುದ್ಧಿಯನ್ನ ಇವತ್ತು ಪ್ರದರ್ಶನ ಮಾಡ್ತಾ ಇದ್ದೀವಿ. ಈ ನೀವು ಮಾಡ್ತಾ ಇರುವಂತ ಅವಿವೇಕಿ ಕೆಲಸವನ್ನ ಮುಂದಿನ ದಿನಗಳಲ್ಲಿ ನಮ್ಮ ಡಿಸಿ ಅಂತ ನಮ್ಮ ಡಿ.ಕೆ. ಶಿವಕುಮಾರ್ ಅವರಿಗೂ, ಕರ್ನಾಟಕ ರಾಜ್ಯದ ಘನಯುತ ಸಿದ್ದರಾಮಯ್ಯ ಅವರಿಗೂ ಮನವಿಯನ್ನ ಕೊಡ್ತೀವಿ. ಅವ್ರು ಯಾವುದೇ ಕಾರಣಕ್ಕೂ ಇಂಥ ಅನ್ಯಾಯದ ಕೆಲಸಕ್ಕೆ, ಈ ಅಧರ್ಮಕ್ಕೆ, ಇವರು ಮಾಡಿದ ಕರ್ಮಕಾಂಡಕ್ಕೆ ಅವತ್ತು ಯಾರು ಸಪೋರ್ಟ್ ಮಾಡಲ್ಲ.